ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಶ್ರಾವಣ ಮಾಸದ ಸಂಕಷ್ಟಹರ ಚತುರ್ಥಿ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಶ್ರೇಷ್ಠವಾದ ದಿನ ಅಂತ ಹೇಳ್ಬೋದು. ಯಾರಾದರೂ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದು ಒಳ್ಳೆ ಸಮಯ. ಯಾವುದೇ ವ್ರತ ಆದ್ರೂ ಪ್ರಾರಂಭ ಮಾಡೋದಕ್ಕೆ ಶ್ರಾವಣ ಮಾಸ ತುಂಬ ಒಳ್ಳೆಯದು. ಹಾಗಾಗಿ ಸಂಕಷ್ಟಹರ ಚತುರ್ಥಿ ವ್ರತ ನೀವೇನಾದರೂ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಯಾವಾಗ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬರುತ್ತೋ ಆ ದಿನದಿಂದ ಶುರು ಮಾಡಬೇಕು. ಅಂದರೆ ನಾನು ಹೇಳ್ತಾ ಇರೋದು, ಈಗ ಮೊದಲನೇ ಸಲ ಶುರು ಮಾಡುವಂಥವ್ರು ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಾಗ ಶುರು ಮಾಡಬೇಕು. ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರೀತಾರೆ. ತುಂಬಾ ಶ್ರೇಷ್ಠವಾದ ದಿನ, ಅದರಲ್ಲೂ ಶ್ರಾವಣ ಮಾಸದಲ್ಲಿ ಬಂದಿದೆ. ಹಾಗಾಗಿ ಸರಳವಾಗಾದರೂ ಪ್ರತಿಯೊಬ್ಬರು ಆಚರಣೆ ಮಾಡಿ. ಸಂಕಷ್ಟಹರ ಚತುರ್ಥಿ ಯಾವಾಗ, ಯಾವ ದಿನ, ಹಾಗೆ ಚಂದ್ರೋದಯ ಸಮಯ, ಸರಳವಾದಂಥ ಪೂಜಾ ವಿಧಾನ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ಇದೇ ಆಗಸ್ಟ್ 12ನೇ ತಾರೀಕು, ಅಂದರೆ ಮಂಗಳವಾರ ಬೆಳಗ್ಗೆ 8:40ಕ್ಕೆ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಆಗಸ್ಟ್ 13ನೇ ತಾರೀಕು ಬುಧವಾರ ಬೆಳಗ್ಗೆ 6:30ಕ್ಕೆ ಚತುರ್ಥಿ ತಿಥಿ ಮುಕ್ತಾಯ ಆಗುತ್ತೆ. ಸೂರ್ಯೋದಯ ಆದಮೇಲೆ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಪರವಾಗಿಲ್ಲ, ಯಾಕಂದರೆ ಸಂಜೆ ಹೊತ್ತು, ಸಂಜೆ ಮೇಲೆ ನಮಗೆ ಚತುರ್ಥಿ ತಿಥಿ ಇರಬೇಕು. ಹಾಗಾಗಿ ಮಂಗಳವಾರ 12ನೇ ತಾರೀಕು ಸಂಕಷ್ಟಹರ ಚತುರ್ಥಿ. ಇದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರೀತಾರೆ. ಯಾರಿಗೇ ಆಗಲಿ ಮದುವೆ ತುಂಬ ತಡ ಆಗ್ತಾ ಇದೆ ಮತ್ತು ವೈವಾಹಿಕ ಜೀವನ ಚೆನ್ನಾಗಿಲ್ಲ ಅಂತಂದರೆ ಜಾತಕದಲ್ಲಿ ಮಂಗಳದೋಷ ಅಂತ ಇರುತ್ತೆ. ಆ ಮಂಗಳದೋಷದ ನಿವಾರಣೆ ಆಗಬೇಕು ಅಂದರೆ ಮಂಗಳವಾರದ ದಿನ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡಬೇಕು. ಮಂಗಳ ದೋಷ ನಿವಾರಣೆಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಆಚರಣೆ ತುಂಬ ಸರಳವಾದ ವಿಧಾನ ಅಲ್ವಾ? ಇನ್ನು ಚಂದ್ರ ದರ್ಶನ ಆ ದಿನ ರಾತ್ರಿ 9:10ಕ್ಕೆ. ತುಂಬ ಬೇಗನೆ ಚಂದ್ರ ದರ್ಶನ ಆಗ್ತಾ ಇದೆ. ಚಂದ್ರ ಕಾಣಿಸ್ಲಿಲ್ಲ ಅಂತಂದರೆ ಆ ಸಮಯ ಮುಗಿದ ಮೇಲೆ ನೀವು ಉಪವಾಸ ವ್ರತನ ಮುರಿಬೋದು. ಬನ್ನಿ ಈಗ ಯಾವ ರೀತಿ ಪೂಜೆ ಮಾಡಬೇಕು, ಏನೆಲ್ಲ ಪೂಜಾ ಸಾಮಗ್ರಿಗಳನ್ನು ಸಿದ್ಧ ಮಾಡಿಟ್ಕೋಬೇಕು ನೋಡೋಣ. ಆದಷ್ಟು ಮಂಗಳವಾರ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಕೆಂಪು ಹೂಗಳನ್ನು ತಂದಿಟ್ಕೊಳ್ಳಿ. ಗೆಜ್ಜೆ ವಸ್ತ್ರ, ಹೂಗಳು, ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ, ಅಭಿಷೇಕಕ್ಕೆ ಹಸಿ ಹಾಲು, ಇನ್ನು ನೈವೇದ್ಯಕ್ಕೆ ಯಾವುದೇ ಸಿಹಿ ಪದಾರ್ಥ, ಮೋದಕ, ಲಡ್ಡು, ನಾಟಿ ಕಡಲೆಕಾಳನ್ನು ನೆನೆಸಿ ಅದ್ರ ಜೊತೆಗೆ ಒಂದು ಬೆಲ್ಲದಚ್ಚು ಅಥವಾ ಬೆಲ್ಲದ ಪುಡಿನ ಸೇರಿಸಿ ನೈವೇದ್ಯಕ್ಕೆ ಇಡ್ಬೋದು, ಅಥವಾ ಕಡಲೆಕಾಳು ಉಸ್ಲಿ ಕೂಡ ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಉಪವಾಸ ವ್ರತನ ಮಾಡುವಂಥವ್ರು ಬೆಳಗ್ಗೆ ಸೂರ್ಯೋದಯ ಸಮಯದಿಂದಾನೇ ಉಪವಾಸ ವ್ರತನ ಶುರು ಮಾಡಬೇಕು. ಬೆಳಗ್ಗೆ ಬೇಗ ಎದ್ದೇಳಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ತಲೆಗೆ ಸ್ನಾನ ಮಾಡಿ.
ಮಡಿ ಬಟ್ಟೆಗಳನ್ನು ಉಟ್ಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ನೀವು ಎಲ್ಲಿ ಗಣಪತಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ಜಾಗದಲ್ಲಿ ಒಂದು ಅಷ್ಟದಳ ಪದ್ಮ ಅಥವಾ ಸ್ವಸ್ತಿಕ್ ರಂಗೋಲಿನ ಹಾಕಿ ಒಂದು ಚಿಕ್ಕ ಪೀಠನ ಇಟ್ಟು ಅದ್ರ ಮೇಲೆ ಗಣಪತಿನ ಪ್ರತಿಷ್ಠಾಪನೆ ಮಾಡಿ. ಬೆಳಗ್ಗೆ ನೀವು ಪೂಜಾ ತಯಾರಿ ಎಲ್ಲ ಮಾಡಿಕೊಂಡು ಸಂಜೆ ನೀವು ಪೂಜೆ ಮಾಡ್ಬೋದು. ಅಥವಾ ಬೆಳಗ್ಗೆ ಗಣಪತಿಗೆ ಅಭಿಷೇಕ ಎಲ್ಲ ಮಾಡಿ ರೆಡಿ ಮಾಡಿಟ್ಟು ಸಂಜೆಗೆ ನೀವು ಪೂಜೆನ ಮಾಡ್ಕೋಬಹುದು. ಎರಡೂ ರೀತಿ ಮಾಡ್ಬೋದು. ಮನೆಯಲ್ಲಿರೋರು ಸಂಜೆ ಪೂಜೆ ಮಾಡ್ಕೊಳ್ಳಿ, ಕೆಲ್ಸಕ್ಕೆ ಹೋಗೋರು ಬೆಳಗ್ಗೆನೆ ಅಭಿಷೇಕ ಎಲ್ಲ ಮಾಡಿಕೊಂಡ್ರೆ ಸಂಜೆ ಬಂದು ನೀವು ಪೂಜೆ ಮಾಡಿಕೊಂಡು ಸ್ತೋತ್ರಗಳೆಲ್ಲ ಓದ್ಕೋಬೋದು. ಮಂಗಳವಾರ ಆಗಿರೋದ್ರಿಂದ ಗಣಪತಿ ಮತ್ತು ಸುಬ್ರಹ್ಮಣ್ಯೇಶ್ವರ ಇಬ್ಬರಿಗೂ ಕೂಡ ಅಭಿಷೇಕ ಮಾಡಿ. ನಿಮ್ಮ ಮನೇಲಿ ವಿಗ್ರಹ ಇದ್ದರೆ ಇಟ್ಕೊಳ್ಳಿ, ಅಥವಾ ಬೆಳ್ಳಿ ಹಿತ್ತಾಳೆ ನಾಗರಿಟ್ಕೊಂಡಿದ್ರು ಕೂಡ ಗಣಪತಿ ಜೊತೆಗೆ ಇಟ್ಟು ಅಭಿಷೇಕ ಮಾಡಿ. ಅಥವಾ ನಿಮ್ಮ ಹತ್ರ ಗಣಪತಿ ವಿಗ್ರಹ ಒಂದೇ ಇರೋದು ಅಂದರೆ ಅದೊಂದನ್ನೇ ಇಟ್ಟು ಅಭಿಷೇಕ ಮಾಡ್ಕೋಬೋದು. ಆದರೆ ಅಭಿಷೇಕ ಮಾಡಿ, ತುಂಬಾ ಒಳ್ಳೆಯದು. ಮೊದಲು ನೀರಿಂದ ಅಭಿಷೇಕ ಮಾಡ್ಕೊಳ್ಳಿ, ಶುದ್ಧೋದಕ ಸ್ನಾನ, ಆಮೇಲೆ ಹಸಿ ಹಾಲನ್ನು ಹಾಕಿ ಅಭಿಷೇಕ ಮಾಡಿ, ಅಥವಾ ಪಂಚಾಮೃತ ಅಭಿಷೇಕ ಕೂಡ ಮಾಡ್ಬೋದು. ಯಾವಾಗಲೂ ಅಷ್ಟೇ ಅಭಿಷೇಕ ಮಾಡುವಾಗ ಯಾವ ವಾರ ಮಾಡ್ತಾಯಿದ್ದೀವಿ ಆ ದೇವರ ವಿಗ್ರಹಗಳನ್ನ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಇದ್ದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಸೋಮವಾರ ಆಗಿದ್ದರೆ ಗಣಪತಿ ಜೊತೆ ಶಿವಲಿಂಗ, ಮಂಗಳವಾರ ಆಗಿರೋದ್ರಿಂದ ಸುಬ್ರಹ್ಮಣ್ಯೇಶ್ವರ, ಬುಧವಾರ ಆದರೆ ವಿಷ್ಣು, ಕೃಷ್ಣ, ನರಸಿಂಹಸ್ವಾಮಿ ವಿಗ್ರಹ ಇಟ್ಕೊಂಡಿದ್ರೆ ಇಡಬಹುದು. ಅಥವಾ ಗುರುವಾರ ಆದರೆ ರಾಯರು, ಸಾಯಿಬಾಬನ ವಿಗ್ರಹ ಇದ್ದರೆ ಜೊತೆಲಿ ಇಟ್ಕೊಳ್ಳಿ. ಶುಕ್ರವಾರ ಆದರೆ ಲಕ್ಷ್ಮೀ ವಿಗ್ರಹ ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಇಟ್ಕೊಂಡು ಅಭಿಷೇಕ ಮಾಡ್ಬೋದು. ಶನಿವಾರ ಆದರೆ ಆಂಜನೇಯ ಸ್ವಾಮಿ ವಿಗ್ರಹ ಅಥವಾ ವೆಂಕಟೇಶ್ವರನ ವಿಗ್ರಹ, ನಾರಾಯಣನ ವಿಗ್ರಹ ಇದ್ದರೆ ಅದನ್ನೇ ಮತ್ತೆ ಇಟ್ಕೊಂಡು ಅಭಿಷೇಕ ಮಾಡ್ಬೋದು. ಭಾನುವಾರ ಸಂಕಷ್ಟಹರ ಚತುರ್ಥಿ ಬಂದರೆ ಅವತ್ತು ಸೂರ್ಯನ ವಾರ. ಸೂರ್ಯನ ವಿಗ್ರಹ ಮನೇಲಿ ಯಾರೂ ಇಟ್ಕೊಂಡಿರೋದಿಲ್ಲ, ಪರವಾಗಿಲ್ಲ, ಗಣಪತಿ ಒಂದನ್ನು ಇಟ್ಟು ಅಥವಾ ಎಲ್ಲ ವಿಗ್ರಹಗಳನ್ನು ಸೇರಿಸ್ಕೊಂಡು ಅಭಿಷೇಕ ಮಾಡ್ಬೋದು. ತಿಂಗಳಿಗೆ ಒಂದು ದಿನ ಆದರೂ ಈ ರೀತಿ ಎಲ್ಲ ವಿಗ್ರಹಗಳಿಗೂ ಅಭಿಷೇಕ ಮಾಡೋದು ತುಂಬಾ ಒಳ್ಳೆಯದು. ಈಗ ಅಭಿಷೇಕ ಎಲ್ಲ ಮುಗಿದಿದೆ. ಈ ಹಾಲನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿರೋ ನೀರಿಂದ ವಿಗ್ರಹಗಳನ್ನ ತೊಳೆದು ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಗರಿಕೆ ಹೂಗಳಿಂದ ಅಲಂಕಾರ ಮಾಡಬೇಕು. ಈಗಾಗಲೇ ಪೀಠ ಸಿದ್ಧ ಮಾಡಿಟ್ಟಿರ್ತೀವಿ, ಅಲ್ಲಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಒಂದು ಪ್ಲೇಟ್ನಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ಸ್ವಲ್ಪ ಗರಿಕೆ ಹಾಕಿ ಅದ್ರ ಮೇಲೆ ಗಣಪತಿನ ಪ್ರತಿಷ್ಠಾಪನೆ ಮಾಡಬೇಕು. ಅಥವಾ ವೀಳ್ಯದೆಲೆ, 2 ವೀಳ್ಯದೆಲೆನ ಇಟ್ಟು ಅದರ ಮೇಲೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಗರಿಕೆನ ಹಾಕಿ ಅದ್ರ ಮೇಲೂ ಕೂಡ ನಾವು ಗಣಪತಿನ ಪ್ರತಿಷ್ಠಾಪನೆ ಮಾಡಬಹುದು. ಕೆಲವರು ಇರುವಂಥ ಕಡೆ ವೀಳ್ಯದೆಲೆ ಕೂಡ ಸಿಗಲ್ಲ ಅಂತ ಹೇಳ್ತಾರೆ. ಅಂಥವ್ರು ಒಂದು ಹಳದಿ ವಸ್ತ್ರನ ಇಟ್ಟು ಅದ್ರ ಮೇಲೆ ಗಣಪತಿನ ಪ್ರತಿಷ್ಠಾಪನೆ ಮಾಡಬಹುದು. ಈ ರೀತಿ ಗಂಧದ ಚಕ್ಕೆ ನಿಮ್ಮ ಮನೇಲಿದ್ದರೆ ಗಂಧನ ತೇದು ಹಚ್ಚಿ, ತುಂಬ ಒಳ್ಳೆಯದು. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬ ತಡ ಆಗ್ತಾ ಇದೆ ಅನ್ನೋರು, ಮಕ್ಕಳ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರೋವಂಥವ್ರು ಈ ರೀತಿ ಗಣೇಶ, ಸುಬ್ರಹ್ಮಣ್ಯ ಇಬ್ಬರನ್ನು ಒಟ್ಟಿಗೆ ಇಟ್ಟು ಪೂಜೆ ಮಾಡಿ. ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಇಲ್ಲ ಅಂತ ಅನ್ನೋರು ಬೆಳ್ಳಿ ಅಥವಾ ಹಿತ್ತಾಳೆ ನಾಗರನ್ನ ನೀವು ಮನೇಲಿ ಇಟ್ಕೊಂಡಿದ್ರೆ ಅದನ್ನು ಗಣಪತಿ ಜೊತೆಲಿಟ್ಟು ಪೂಜೆ ಮಾಡಬಹುದು. ಅಥವಾ ಬರೀ ಗಣಪತಿ ವಿಗ್ರಹ ಮಾತ್ರ ನಮ್ಮ ಮನೇಲಿದೆ ಅಂದರೆ ಅದನ್ನೇ ಇಟ್ಟು ಪೂಜೆ ಮಾಡಿ. ನಮ್ಮ ಮನೇಲಿ 2 ವಿಗ್ರಹ ಇರೋದ್ರಿಂದ ನಾನು ಎರಡನ್ನೂ ಪೂಜೆಗಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಗೆಜ್ಜೆ ವಸ್ತ್ರ, ಹೂವು, ಗರಿಕೆ ಎಲ್ಲನೂ ಕೂಡ ಇಟ್ಟು ಅಲಂಕಾರ ಮಾಡ್ಕೊಳ್ಳಿ. ಯಥಾಶಕ್ತಿ ಆ ದಿನ ನಿಮಗೆ ಯಾವ ಹೂಗಳು ಸಿಗುತ್ತೋ ಅದನ್ನಿಟ್ಟು ನೀವು ಪೂಜೆ ಮಾಡ್ಬೋದು. ಬೆಳಗ್ಗೆ ಪೂಜೆ ಮಾಡುವಂಥವ್ರು ನೀವು ಬೆಳಗ್ಗೆ ಕೆಲಸಕ್ಕೆ ಹೋಗೋದಕ್ಕಿಂತ ಮೊದಲು ಪೂಜೆನ ಮುಗಿಸ್ಕೊಂಡು ಹೋಗಿ. ಸಂಜೆ ಪೂಜೆ ಮಾಡುವಂಥವ್ರು ಸಂಜೆ 6 ಗಂಟೆ ನಂತರ ಮಾಡ್ಬೋದು. ಈ ವ್ರತವನ್ನು ಸೂರ್ಯ ಮುಳುಗಿದ ಮೇಲೇ ಮಾಡೋದ್ರಿಂದ 6 ಗಂಟೆ ನಂತರ ಕೂಡ ನೀವು ಮಾಡ್ಕೋಬಹುದು. 5:30ಕ್ಕೆ ಶುರು ಮಾಡಿ ನೀವು ಅಭಿಷೇಕ ಎಲ್ಲ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಸೂರ್ಯಾಸ್ತ ಆಗಿರುತ್ತೆ. 6 ಗಂಟೆ ನಂತರ ನೀವು ಪೂಜೆನ ಮಾಡ್ಕೋಬಹುದು. ಅಭಿಷೇಕ ಮಾಡಿ ವಿಗ್ರಹಗಳನ್ನೆಲ್ಲ ನೀವು ಜೋಡಿಸಿದ್ಮೇಲೆ ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ ಗಣಪತಿಯನ್ನು. ಯಥಾಶಕ್ತಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಮಂಗಳವಾರ ದಿನ ಅಂಗಾರಕ ಸಂಕಷ್ಟ ಚತುರ್ಥಿ ವ್ರತವನ್ನು ಯಥಾಶಕ್ತಿ ಮಾಡ್ತಾ ಇದ್ದೀನಿ. ಬೆಳಗಿನಿಂದ ಇವತ್ತು ಉಪವಾಸ ವ್ರತ ಕೂಡ ಶುರು ಮಾಡಿದ್ದೀನಿ. ನನ್ನ ಸೇವೆನ ಸ್ವೀಕರಿಸಪ್ಪ ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ಗಣಪತಿ ಹತ್ರ ಹಾಕಿ. ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಗಣಪತಿ ಮಂತ್ರಗಳನ್ನು ಹೇಳ್ಕೊಳ್ಳಿ, ಅಥವಾ ಓಂ ಗಂ ಗಣಪತಿಯೇ ನಮಃ ಅಂತ 21 ಸಲ ಹೇಳ್ಕೊಳ್ಳಿ. ಅಂದರೆ ಗರ್ಕೆನ ಹಾಕ್ತಾ 21 ಸಲ ಹೇಳ್ಕೋಬೇಕು. ಅದಾದಮೇಲೆ ನೀವು ಅರ್ಚನೆ ಮಾಡ್ಕೋಬೇಕು. ಗರಿಕೆಯಿಂದನೇ ಅರ್ಚನೆ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ತಂದಿಟ್ಕೊಳ್ಳಿ ಗರಿಕೆನ. ಗಣೇಶನ ಅಷ್ಟೋತ್ತರವನ್ನು ಹೇಳ್ತಾ ಗರಿಕೆಯಿಂದ ಅರ್ಚನೆ ಮಾಡ್ಕೊಳ್ಳಿ. ಆಮೇಲೆ ನೈವೇದ್ಯವನ್ನು ಅರ್ಪಣೆ ಮಾಡಬೇಕು. ಆ ನಂತರ ಬೆಲ್ಲದ ದೀಪಾರಾಧನೆ ಮಾಡಿ ಮನೇಲಿ, ತುಂಬ ಒಳ್ಳೆಯದು. ಸಂಕಷ್ಟಹರ ಚತುರ್ಥಿ ದಿನ ಗಣಪತಿಗೆ ಬೆಲ್ಲದ ದೀಪಾರಾಧನೆ ಮಾಡಬೇಕು. ಕೆಲ್ಸಕ್ಕೆ ಹೋಗುವಂಥವ್ರು ಬೆಳಗ್ಗೆ ಹಚ್ಬೋದಂದರೆ ಖಂಡಿತ ಹಚ್ಚಿ, ಅಥವಾ ದೇವಸ್ಥಾನಕ್ಕೆ ಹೋಗಿ ಹಚ್ಚೋದಾದರೆ ಖಂಡಿತವಾಗ್ಲೂ ಹಚ್ಚಿ. ಮನೇಲೂ ಹಚ್ಬೋದು, ದೇವಸ್ಥಾನದಲ್ಲಾದ್ರೂ ಹಚ್ಬೋದು. ಬೆಲ್ಲದ ದೀಪನ ಹಚ್ಚಿ ದೇವರಿಗೆ ಆರತಿ ಮಾಡಿ ಆ ನಂತರ ಸಂಕಷ್ಟಹರ ಚತುರ್ಥಿಯ ವ್ರತ ಕಥೆಯನ್ನು ಓದಬೇಕು. ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ವ್ರತ ಕಥೆಯನ್ನು ಓದಬೇಕು. ಆಮೇಲೆ ಆ ಅಕ್ಷತೆನ ಗಣಪತಿ ಹತ್ರ ಹಾಕಿ ನಮಸ್ಕಾರ ಮಾಡಿಕೊಂಡು ಮಹಾಮಂಗಳಾರತಿನ ಮಾಡಬೇಕು. ಇಲ್ಲಿಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಪೂಜೆ ಮುಕ್ತಾಯ ಆಗತ್ತೆ. ನಿಮಗಿನ್ನೂ ಸಮಯ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಲ್ಲಿ ಅರ್ಚನೆ ಮಾಡಿಸ್ಕೊಂಡು ಗಣಪತಿ ದರ್ಶನ ಮಾಡ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದು. ರಾತ್ರಿಗೆ ಚಂದ್ರ ದರ್ಶನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸ್ಬೇಕು. ಬೆಳ್ಳಿ ಅಥವಾ ತಾಮ್ರದ ಚೆಂಬಲ್ಲಿ ನೀರನ್ನು ತುಂಬಿಸ್ಕೊಂಡು ಒಂದು ಸ್ವಲ್ಪ ಅಕ್ಷತೆ ಹಾಕಿ ಬಿಳಿ ಹೂಗಳನ್ನು ಹಾಕ್ಕೊಂಡು ರಾತ್ರಿ 9:10ಕ್ಕೆ ಚಂದ್ರ ದರ್ಶನ ಆಗುತ್ತೆ. ಚಂದ್ರನನ್ನು ನೋಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ 3 ಸಲ ಹೇಳಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸ್ಬೇಕು. ಅಂದರೆ ಚಂದ್ರನನ್ನು ನೋಡ್ತಾ ಆ ನೀರನ್ನು ತುಳಸಿ ಗಿಡಕ್ಕೆ ಹಾಕಬೇಕು. ಇಲ್ಲಿಗೆ ಸಂಕಷ್ಟಹರ ಚತುರ್ಥಿ ವ್ರತದ ಪೂಜೆ ಸಂಪೂರ್ಣವಾಗಿ ಮುಕ್ತಾಯ ಆಗುತ್ತೆ. ಆ ನಂತರ ನೀವು ಏನಾದರೂ ತಿಂದು ನಿಮ್ಮ ಉಪವಾಸನ ಬಿಡಬಹುದು, ಅಥವಾ ದೇವರ ನೈವೇದ್ಯಕ್ಕೆ ನೀವು ಏನು ಮಾಡಿರ್ತೀರೋ ಅದನ್ನೇ ಕೂಡ ತಿನ್ಬೋದು, ಅಥವಾ ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಏನಾದರೂ ನೀವು ಅಡುಗೆ ಮಾಡಿದರೆ ಅದನ್ನು ಕೂಡ ತಿನ್ಬೋದು. ಜೀವನದಲ್ಲಿ ಬರುವಂಥ ನಾನಾ ರೀತಿಯ ತೊಂದರೆ, ತಾಪತ್ರಯಗಳು, ಅಡೆತಡೆಗಳು, ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಭವಿಷ್ಯಕ್ಕೋಸ್ಕರ, ಮದುವೆ, ಮಕ್ಕಳು, ಇದೇ ರೀತಿ ನಾನಾ ತೊಂದರೆಗಳು ನಿವಾರಣೆ ಆಗಬೇಕು ಅಂದರೆ ನಮಗೆ ಗಣಪತಿ ಅನುಗ್ರಹ ಇರಲೇಬೇಕು. ಹಾಗಾಗಿ ಸರಳವಾಗಾದರೂ ಇಂಥ ದಿನಗಳಲ್ಲಿ ನಾವು ಪೂಜೆ ಆರಾಧನೆಗಳನ್ನ ಮಾಡಲೇಬೇಕು. ಸಂಕಷ್ಟಹರ ಚತುರ್ಥಿಯ ಸರಳವಾದ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬರಿಗೂ ಆ ಗಣಪತಿ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?